ಸಿಎಂ ತೇಜಸ್ವಿ ಸೂರ್ಯ ಅವ್ರದ್ದು ಅಮಾವಾಸ್ಯೆ ಅಂತ ಹೇಳಿದ್ರು. ಎಷ್ಟು ಮಟ್ಟಿಗೆ ಸತ್ಯ ಸಂಸದರಿಗೆ?
ಈಗ ನೋಡಿ, ಈಗ ಅವರಿಗೆ ಒಂದು ಗೊತ್ತಿಲ್ಲ, ಪ್ರಕೃತಿನಲ್ಲಿ ಅಮಾವಾಸ್ಯೆಯೂ ಇದೆ, ಹುಣ್ಣಿಮೆಯೂ ಇದೆ. ಹುಣ್ಣಿಮೆನೂ ಶಾಶ್ವತ ಅಲ್ಲ, ಅಮಾವಾಸ್ಯೆಯೂ ಶಾಶ್ವತ ಅಲ್ಲ. ಪ್ರಕೃತಿಯ ಬಗ್ಗೆ ನಂಬಿಕೆ ಇಟ್ಟಿರೋರಿಗೆ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯಲ್ಲಿ ಭೇದವನ್ನು ನೋಡಲ್ಲ. ಇನ್ನೇನಾದ್ರು ವರ್ಣಭೇದ ಮನಸ್ಥಿತಿ ಮುಖ್ಯಮಂತ್ರಿಗಳಿಗಿದ್ದರೆ ಅದು ನಂಗೆ ಗೊತ್ತಿಲ್ಲ. ಅಮಾವಾಸ್ಯೆ ಅವರೊಂದು ಮಾತು ಹೇಳಿದರು, ನಾನು ಮೂಢನಂಬಿಕೆ ವಿರೋಧಿ ಅಂತ. ಅಂದರೆ ಅಮಾವಾಸ್ಯೆ ಹುಣ್ಣಿಮೆ ಅನ್ನೋದನ್ನು ಯಾವುದನ್ನು ಪ್ರತಿನಿಧಿಸುತ್ತೆ, ಯಾವುದನ್ನು ಪ್ರತಿಬಿಂಬಿಸುತ್ತೆ? ಈ ಪ್ರಕೃತಿಯಲ್ಲಿ ಅಮಾವಾಸ್ಯೆಯೂ ಇದೆ, ಹುಣ್ಣಿಮೆನೂ ಇದೆ, ಎರಡಕ್ಕೂ ಸಮಾನವಾದ ಸ್ಥಾನವೂ ಇದೆ. ಹಾಗಾಗಿ ಅವರ ದೃಷ್ಟಿ ಯಾವುದು ಅಂತ ನನಗೆ ಗೊತ್ತಿಲ್ಲ.
ನೆಗೆಟಿವ್ ಟೋನಲ್ಲಿ ಹೇಳಿರ್ಬೇಕು ಅಂತ.
ಆದರೆ ಕರ್ನಾಟಕದ ದೃಷ್ಟಿಯಲ್ಲಿ ಈ ಸರ್ಕಾರ ಹುಣ್ಣಿಮೆಯ ಚಂದ್ರನಂತೆ ಭ್ರಷ್ಟಾಚಾರದಲ್ಲಿ ಬೆಳಗ್ತಾ ಇದೆ. ಈ ಸರ್ಕಾರ, ಮುಖ್ಯಮಂತ್ರಿಗಳೇ, ನಿಮ್ಮ ಸರ್ಕಾರ ಹುಣ್ಣಿಮೆಯ ಚಂದ್ರನಂತೆ ಬೆಳಗ್ತಾ ಇರೋದು ಭ್ರಷ್ಟಾಚಾರದಲ್ಲಿ, ರೈತರ ಆತ್ಮಹತ್ಯೆಯಲ್ಲಿ. ಇದು ಯಾವುದು ಕೂಡ ಒಳ್ಳೆಯ ಸಂಗತಿ ಅಲ್ಲ. ಸರ್ಕಾರಿ ನೌಕರರು ಆತ್ಮಹತ್ಯೆ ಮಾಡ್ಕೊಳ್ತಾರೆ, ಸರ್ಕಾರದ ಮಂತ್ರಿಗಳ ಹೆಸರು ಬರೆದಿಟ್ಟು, ಶಾಸಕರ ಹೆಸರು ಬರೆದಿಟ್ಟು, ಆಳುವ ಪಕ್ಷದ ಶಾಸಕರ ಹೆಸರು ಬರೆದಿಟ್ಟು ಆತ್ಮಹತ್ಯೆ ಮಾಡ್ಕೊಳ್ತಾರೆ, ಸರ್ಕಾರವನ್ನು ದೂರಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಅವ್ರ ಬದುಕನ್ನು ಕತ್ಲೆ ಮಾಡಿದ್ದೀರಿ ಮುಖ್ಯಮಂತ್ರಿಗಳೇ. ರೈತರ ಆತ್ಮಹತ್ಯೆಯಲ್ಲಿ ನಂಬರ್ 2, ಅವ್ರ ಬದುಕು ಕತ್ಲಾಗಿದೆ. ಅವ್ರ ಪಾಲಿಗೆ ನಿಮ್ಮ ಸರ್ಕಾರ ಅಮಾವಾಸ್ಯೆ ಆಗಿದೆ. ಅವ್ರ ಬದುಕಿಗೆ ನೀವು ಹುಣ್ಣಿಮೆ ಆಗಬೇಕಿತ್ತು. ನೀವು ಹುಣ್ಣಿಮೆ ಆಗಿದ್ದು ಯಾರಿಗೆ ಅಂದರೆ ಭ್ರಷ್ಟಾಚಾರಿಗಳಿಗೆ ಹುಣ್ಣಿಮೆ ಆಗಿದ್ದೀರಿ. ನೀವು ಆ ಜನರಿಗೆ, ರೈತರಿಗೆ ಹುಣ್ಣಿಮೆ ಆಗಿದ್ದರೆ ಜನ ನಿಮ್ಮನ್ನು ಮೆಚ್ತಾ ಇದ್ದರು. ಹಾಗಾಗಿ ನೀವು ಯಾರಿಗೆ ಹುಣ್ಣಿಮೆ ಆಗಬೇಕಿತ್ತು ಅವ್ರಿಗೆ ಆಗಿಲ್ಲ, ಯಾರಿಗೆ ಅಮಾವಾಸ್ಯೆ ಆಗಬೇಕಾಗಿತ್ತು ಅವ್ರಿಗೆ ಅಮಾವಾಸ್ಯೆ ಆಗಲಿಲ್ಲ. ನೀವು ಭ್ರಷ್ಟಾಚಾರಿಗಳಿಗೆ ಅಮಾವಾಸ್ಯೆ ಆಗಬೇಕಿತ್ತು, ಆದರೆ ನೀವು ಅವ್ರಿಗೆ ಹುಣ್ಣಿಮೆ ಆಗಿದ್ದೀರಿ.
ಚಿತ್ತಾಪುರ.